ಕಾರ್ಯಕ್ರಮಕ್ಕೆ ಆಹ್ವಾನ, ಕುರಿಗಾಯಿ ಹನುಮಂತನಿಗೆ ಅವಮಾನ.
ಮನಿ ಮೆಚ್ಚಿ ಅರವಿನ ಜನ್ಮಕ ಬಂದಿ, ಖಬರಿರಲಿ ಮೈ ಮ್ಯಾಲ.
ಆಯೋಜಕರಿಗೆ ಹನುಮಂತನ ಫ್ಯಾನ್ಸ್ ಫುಲ್ ಗ್ರಿಲ್.
ಯಾರ ಹೊಲ ಯಾರ ಮನಿ
ಒತ್ತಾಯದಿಂದ ಜಿ ಸರಿಗಮಪಕ್ಕೆ ಬಂದಿದ್ನ ಹನುಮ.
ಮನಿ ಮೆಚ್ಚಿಕೊಂಡ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ.
ಹನುಮ ಅಂದ್ರೆ ಆಕರ್ಷಣೆ. ಚಿಲ್ಲೂರ ಬಡ್ನಿ ತಾಂಡಾದ ಈ ವ್ಯಕ್ತಿಯ ಬಗ್ಗೆ ಅನೇಕರಿಗೆ ಆಸಕ್ತಿ. ಕುರಿ ಕಾಯುತ್ತಿದ್ದ ಹುಡುಗನೊಬ್ಬ ಇಷ್ಟೊಂದು ಹೆಸರು ಮಾಡ್ತಿದ್ದಾನಲ್ಲ ಎನ್ನುವ ಕುತೂಹಲ. ಇದೆಲ್ಲದಕ್ಕೂ ಕೈಗನ್ನಡಿಯೇ ಕಳೆದ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮ. ಕಳೆಗೊಂದಿದ್ದ ಕಳೆದ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದ ಕಳೆ ಹೆಚ್ಚಿಸಿದ ಹನುಮಂತ ದಾಖಲೆ ಮತಗಳನ್ನು ಪಡೆಯುವ ಮೂಲಕ ಟ್ರೋಫಿಯನ್ನು ಮುಡಿಗೇರಿಸಿಕೊಂಡಿದ್ದ. ಐವತ್ತು ಲಕ್ಷ ಹಣ ಗೆದ್ದರು, ಹೊಸ ಇತಿಹಾಸ ಬರೆದರು. ಹಾಗಂತ ಬಿಗ್ ಬಾಸ್ ವರೆಗಿನ ಹನುಮಂತುನ ಪ್ರಯಾಣ ಅಷ್ಟು ಸುಲಭದ್ದಾಗಿರಲಿಲ್ಲ. ಕಲ್ಲು ಮುಳ್ಳಿನ ಹಾದಿಯಲ್ಲಿ ನಡೆಯುತ್ತಾ ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಬಿಗ್ ಬಾಸ್ ಮುನ್ನ ಜೀ ಕನ್ನಡ ವಾಹಿನಿಯ ಸರಿಗಮಪ ಕಾರ್ಯಕ್ರಮಕ್ಕೆ ಬಂದಿದ್ದ ಹನುಮಂತ ಆಡಿಷನ್ ನೀಡಿದ್ರು. ತಮ್ಮ ಹಾಡುಗಾರಿಕೆಯಿಂದ ಕರುನಾಡಿನ ಹೃದಯವನ್ನ ಗೆದ್ದರು. ಹೀಗೆ ಹಂತ ಹಂತವಾಗಿ ಮೇಲೆ ಬಂದ ಹನುಮಂತ ಅವರನ್ನ ಕಿತ್ತೂರು ಉತ್ಸವದಲ್ಲಿ ಕರೆದು ಅವಮಾನ ಮಾಡಲಾಗಿದೆ ಎನ್ನುವ ಮಾತು ಸದ್ಯ ಬೆಳಗಾವಿ ಸುತ್ತಮುತ್ತ ಬಲವಾಗಿಯೇ ಕೇಳಿ ಬರ್ತಿದೆ. ಇದಕ್ಕೆ ಪೂರಕವಾಗಿ ವಿಡಿಯೋ ಕೂಡ ವೈರಲ್ ಆಗಿದ್ದು, ಕಾರ್ಯಕ್ರಮದ ಆಯೋಜಕರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶದ ಅಲೆ ಎದ್ದಿದೆ. ಹೌದು, ರಾಣಿ ಚೆನ್ನಮ್ಮನ ಸ್ಮರಣೆಯ ಮಹೋತ್ಸವ ಕಿತ್ತೂರು ಉತ್ಸವ ಮಳೆಯ ನಡುವೆಯೂ ಕೂಡ ಈ ಬಾರಿ ಕಿತ್ತೂರಿನಲ್ಲಿ ನಡೆದಿದೆ. ಡೊಳ್ಳು ಕುಣಿತ, ಕರಡಿ ಮಚಲು, ಸಂಬಳ ವಾದನ, ಹಲಗೆ ವಾದನ, ಹೆಜ್ಜೆ ಮೇಳ ಸೇರಿದಂತೆ ವಿವಿಧ ಜಾನಪದ ಕಲಾ ತಂಡಗಳು ಈ ಉತ್ಸವದ ಮೆರುಗನ್ನ ಹೆಚ್ಚಿಸಿವೆ. ಇದೇ ಕಾರ್ಯಕ್ರಮದಲ್ಲಿ ಹಾಡು ಹಾಡಲು ಹನುಮಂತು ಅವರನ್ನ ಕರೆಯಲಾಗಿತ್ತು. ಈ ಹಿನ್ನೆಲೆ ಹನುಮಂತ ಕೂಡ ಅತ್ಯುತ್ಸಾಹದಲ್ಲಿಯೇ ಹಾಡು ಹಾಡಲು ಹೋಗಿದ್ರು. ಆದರೆ ಇದೇ ಸಮಯದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕಿ ವಿದ್ಯಾವತಿ ಭಜಂತ್ರಿ ಮತ್ತು ಎಸ್ಪಿ ಭೀಮಾಶಂಕರ್ ಗುಳೇದ್ ನಡುವೆ ಹನುಮಂತನ ಗಾನ ಭಜಾನ ವಿಚಾರಕ್ಕೆ ಸಂಬಂಧಿಸಿದಂತೆ ನಡುವೆ ಜಗಳ ನಡೆದಿದೆ ಎನ್ನುವ ಮಾತು ಸದ್ಯ ಕೇಳಿಬರ್ತಿದೆ. ಸಮಯಾವಕಾಶ ಮೀರಿದರೂ ಕೂಡ ಎರಡನೇ ಬಾರಿಗೆ ಹನುಮಂತನಿಗೆ ಹಾಡಲು ಅವಕಾಶ ನೀಡಿದ್ದಕ್ಕೆ ಕೋಪಗೊಂಡ ಭೀಮಾಶಂಕರ್ ಗುಳೇದ್ ವಿದ್ಯಾವತಿ ಭಜಂತ್ರಿ ಜೊತೆ ಕಿರಿಕ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇದಕ್ಕೆ ಪೂರಕವಾಗಿ ವೈರಲ್ ಆದ ವಿಡಿಯೋದಲ್ಲಿ ಹಿಂದೆ ಹನುಮಂತ ಹಾಡುವಾಗ ಇಬ್ಬರು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಭೀಮಾಶಂಕರ್ ಗುಳೇದ್ ಮತ್ತು ವಿದ್ಯಾವತಿ ಭಜಂತ್ರಿ ಅವರ ಈ ವಾಗ್ಯುದ್ಧಕ್ಕೆ ಹನುಮಂತ ಅವರ ಚಿನ್ನದ ಕಂಠವೇ ಕಾರಣವಾ ಎನ್ನುವುದು ಸದ್ಯಕ್ಕೆ ಗೊತ್ತಿಲ್ಲವಾದರೂ ಈ ಜಗಳ ನಡೆಯುವ ಸಮಯದಲ್ಲಿ ಹನುಮಂತ ಕೊನೆಯ ಹಾಡು ಎಂದು ಹೇಳುತ್ತಾರೆ. ಆ ನಂತರ ಹಾಡನ್ನ ಅರ್ಧಕ್ಕೆ ನಿಲ್ಲಿಸಿ ವೇದಿಕೆಯಿಂದ ಕೆಳಗಿಳಿದು ಹೋಗಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಹಲವರು ತಮ್ಮ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ಇನ್ನು ಭೀಮಾಶಂಕರ್ ಗುಳೇದ್ ಮತ್ತು ವಿದ್ಯಾವತಿ ಭಜಂತ್ರಿ ನಡುವೆ ನಡೆದ ಮಾತುಕತೆ ಏನು ಅನ್ನೋದು ಸ್ಪಷ್ಟ ಇಲ್ಲದಿದ್ರೂ ಕೂಡ ಈ ಸಮಯದಲ್ಲಿ ಅಲ್ಲಿನ ಸ್ಥಳೀಯ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಕೂಡ ಇದ್ರು ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಸತ್ಯಾಸತ್ಯತೆಯನ್ನ ಖುದ್ದು ಹನುಮಂತು ಅವರೇ ಈಗ ಹೇಳಬೇಕಿದೆ. ವಿಡಿಯೋ ವೈರಲ್ ಆದ ಹಿನ್ನೆಲೆ ಆಕ್ರೋಶ ಸದ್ಯದ ಮಟ್ಟಿಗೆ ಭುಗಿಲೆತ್ತಿದೆ.